ಬದಲಾಗುತ್ತಿದೆಯೇ ತಾಯ್ತನದ ಭಾವನೆ? ಕೆಲವರಿಗೆ ಮದುವೆ ಬೇಕು, ಗಂಡ ಬೇಕು, ಆದ್ರೆ ಮಗು ಬೇಡ. ಕೆಲವರಿಗೆ ಮದುವೆ ಬೇಡ, ಗಂಡ ಬೇಡ, ಆದ್ರೆ ಮಗು ಬೇಕು. ಇದು ಸಂಸ್ಕೃತಿಗೂ ಸ್ವಾತಂತ್ರ್ಯಕ್ಕೂ ಕದನ. ಏನಂತಾರೆ ಭಾವನಾ?
ನಿಮ್ಗೆ ಅಷ್ಟು ಸುಲಭದಲ್ಲಿ ಪಾರ್ಟ್ನರ್ಸು ಸಿಗಲ್ಲ. ಯಾಕಂದ್ರೆ by then most of the men eligible bachelors are married. ಇನ್ನು ನಮಗೆ ಉಳಿದಿರೋ ಅಂತ ಜಾಸ್ತಿ ಚಾಯ್ಸ್ ಇರಲ್ಲ, ಆಪ್ಷನ್ಸ್ ಇರಲ್ಲ.
ಸದ್ಯ ಸುದ್ದಿಯಲ್ಲಿರೋದು ನಟಿ ಭಾವನಾ. ದರ್ಶನ್ ಅವರ ಪ್ರಕರಣ ನಡೆದಾಗ ಇದೇ ಭಾವನಾ ಯಾಕೆ ಇದನ್ನೆಲ್ಲ ದಿನ ಇಡೀ ಸುದ್ದಿ ಮಾಡ್ತೀರಾ ಅಂತ ಕೇಳಿದ್ರು. ಆದ್ರೆ ಈಗ ಇವರೇ ದಿನಕ್ಕೆ ಕನಿಷ್ಠ 10 ಚಾನೆಲ್ಗಳಾದ್ರೂ ಸಂದರ್ಶನ ಕೊಟ್ಟು ತಾಯ್ತನದ ಮಹತ್ವದ ಬಗ್ಗೆ ಜಗತ್ತಿಗೆ ಪಾಠ ಹೇಳ್ಕೊಡ್ತಿದ್ದಾರೆ. ಮದ್ವೆ ಆಗದೆ ತಾಯಿ ಆಗ್ತೀನಿ ಅನ್ನೋದು ಅವರ ವೈಯಕ್ತಿಕ ವಿಚಾರ. ಅದನ್ನ ಯಾರಿಗೂ ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ನಮ್ಮ ನೆಲದ ಕಾನೂನು ಅದಕ್ಕೆ ಅನುಮತಿ ಕೊಟ್ಟಿದೆ ಅಂದ್ಮೇಲೆ ಮುಗೀತು. 40 ವರ್ಷ ಆದ್ರೂ ಭಾವನಾಗೆ ಮದ್ವೆ ಆಗೋದಕ್ಕೆ ಸರಿಯಾದ ಸಂಗಾತಿ ಸಿಕ್ಕಿಲ್ವಂತೆ. ಹಾಗಾಗಿ ಅವರು ಮದ್ವೆನೂ ಬೇಡ, ಗಂಡ ಅನ್ನೋ ಪ್ರಾಣಿನೂ ಬೇಡ ಅಂತ ನಿರ್ಧಾರ ಮಾಡಿ ಮಗುವನ್ನ ಹೆರೋದಕ್ಕೆ ಮಾತ್ರ ತಯಾರಾಗಿ ಈಗ ಗರ್ಭಿಣಿ ಕೂಡ ಆಗಿದ್ದಾರೆ.
I think after 30 we are not that innocent basically. ಆ ಇನ್ನಸೆನ್ಸ್ ಕಮ್ಮಿ ಆಗೋ ಕಾರಣದಿಂದಾಗಿ, ಹಾಗೆ ಫ್ಲೆಕ್ಸಿಬಿಲಿಟಿನೂ ಕಮ್ಮಿ ಆಗೋ ಕಾರಣದಿಂದಾಗಿ it's very hard to find a partner for a woman.
ಸದ್ಯಕ್ಕೆ ಭಾವನಾ ಅವರು IVF ಮೂಲಕ ಯಾರದೋ ಗಂಡಸಿನ ವೀರ್ಯಾಣುಗಳನ್ನ ಪಡ್ಕೊಂಡು ಕೃತಕ ರೀತಿಯಲ್ಲಿ ತಾಯಿಯಾಗೋದಕ್ಕೆ ಹೊರಟಿದ್ದಾರೆ. ಮುಂದೆ ಈ ವೀರ್ಯದಾನ ಮಾಡುವುದಕ್ಕೂ ಗಂಡು ಜೀವ ಬೇಕಾಗಿಲ್ಲ ಅನ್ನೋ ಕಾಲ ಬಂದ್ರೂ ಆಶ್ಚರ್ಯ ಇಲ್ಲ. ಸದ್ಯಕ್ಕೆ ಇಷ್ಟರ ಮಟ್ಟಿಗಾದ್ರೂ ಈಗ ಗಂಡಿನ ಅಗತ್ಯ ಇದೆ ಅನ್ನೋದು ಸಮಾಧಾನದ ಸಂಗತಿ. ಗಂಡಿಗೆ ಹೆಣ್ಣು ಬೇಡ, ಹೆಣ್ಣಿಗೆ ಗಂಡು ಬೇಡ ಅನ್ನೋ ಹಾಗಿದ್ರೆ ಪ್ರಕೃತಿಗೆ ಅದನ್ನ ನಿರ್ಧಾರ ಮಾಡ್ತಿತ್ತು. ನಾವು ಪ್ರಕೃತಿಗೆ ವಿರೋಧವಾಗಿ ನಡೆಯೋದಕ್ಕೆ ಪ್ರಾರಂಭಿಸಿ ನಮ್ಮ ವಿನಾಶಕ್ಕೆ ನಾವೇ ಮುನ್ನುಡಿ ಬರೆದು ಬಹಳ ಕಾಲವೇ ಆಗಿದೆ ಬಿಡಿ. ಸಂಸ್ಕಾರ ಸಂಪ್ರದಾಯದ ಹೆಸರಲ್ಲಿ ಯಾಕೆ ನಾವು ಅಜ್ಜ ಹಾಕಿದ ಆಲದ ಮರಕ್ಕೆ ನೇಣು ಹಾಕೊಳ್ಬೇಕು ಅಂತ ಪ್ರಶ್ನೆ ಮಾಡ್ತಾ ಮಾಡ್ತಾ ಗಂಡು ಗಂಡನ್ನೇ ಹಾಗೂ ಹೆಣ್ಣು ಹೆಣ್ಣನ್ನೇ ಮದುವೆ ಆಗೋ ತನಕ ಮುಂದುವರೆದಿರೋದು ವಿಚಿತ್ರವೂ ಅಲ್ಲ, ವಿಶೇಷವೂ ಅಲ್ಲ ಅನ್ನೋ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೀವಿ.
ಕೃತಕ ವ್ಯವಸ್ಥೆ ಮೂಲಕ ಭಾವನಾ ತಾಯಿಯಾಗ್ತಿರೋದು ವಿರೋಧ ಮಾಡೋ ವಿಷಯ ಅಲ್ಲದೆ ಇರಬಹುದು. ಆದ್ರೆ ಅವರು ಹತ್ತಾರು ಚಾನೆಲ್ಗಳಲ್ಲಿ ಕೂತ್ಕೊಂಡು ನಿಧಾನವಾಗಿ ಹೆಣ್ಮಕ್ಕಳಿಗೆ ಇದೇ ಒಂದು ಪರ್ಯಾಯ ವ್ಯವಸ್ಥೆ ಅನ್ನೋ ಹಾಗೆ ಸಂದೇಶ ಕೊಡ್ತಿರೋದು ಮಾತ್ರ ಅಪಾಯಕಾರಿ ಬೆಳವಣಿಗೆ. ವೈಯಕ್ತಿಕ ನಿಲುವನ್ನ ಸಾರ್ವಜನಿಕಗೊಳಿಸೋದಕ್ಕೆ ಹೋಗೋದು ಯಾವತ್ತಿಗೂ ಸಮಾಜಕ್ಕೆ ಅಪಾಯ. ನಮ್ಮ ದೇಶವಾಗ್ಲಿ ಸಾಮಾಜಿಕ ಪದ್ಧತಿಯಾಗ್ಲಿ ನಿಂತಿರೋದೇ ಕುಟುಂಬ ವ್ಯವಸ್ಥೆ ಮೇಲೆ. ಕುಟುಂಬ ಅಂತ ಶುರುವಾಗೋದೇ ಗಂಡು ಹೆಣ್ಣು ಜೊತೆಗಿರೋದ್ರ ಮೂಲಕ. ನಂತರ ಅದಕ್ಕೆ ಅದರದ್ದೇ ಆದಂತಹ ಸಾಮಾಜಿಕ, ನೈತಿಕ, ಧಾರ್ಮಿಕ ಚೌಕಟ್ಟುಗಳು ಬಂದ್ವು. ಆದ್ರೆ ಎಲ್ಲದರ ಉದ್ದೇಶ ಸಭ್ಯ ಸಮಾಜ. ಭಾವನಾ ತನಗಿಷ್ಟ ಬಂದ ಹಾಗೆ ಗರ್ಭಿಣಿಯಾಗಿ ತಾಯಿಯಾಗೋದು ಅವರಿಷ್ಟ. ಆದ್ರೆ ಇದು ಹೆಣ್ಣು ಮಕ್ಕಳಿಗೆ ಅನುಕರಣೀಯ ಅನ್ನೋ ಹಾಗೆ ಸಂದೇಶ ಕೊಡ್ತಾ ಇರೋದು ಸಾಮಾಜಿಕ ವ್ಯವಸ್ಥೆಗೆ ಮಾರಕ.
ಅಪ್ಪ ಅಮ್ಮ ಇಬ್ರು ಇದ್ದಾರಾ, ಅವರಿಬ್ಬರಿಂದ ಎಷ್ಟು ಇದು ಸಿಗ್ತಾ ಇದೆ, ಪ್ರೀತಿ ಸಿಗ್ತಾ ಇದೆ, that's all matters to children.
ಹೌದು.
There's nothing like that, ಆಯ್ತಾ? ಆದರೆ ವರ್ಸ್ ಕಮ್ ವರ್ಸ್ ಸಿನಾರಿಯೋ, ನನ್ನಂಥ ಮಹಿಳೆಯರಿರಬಹುದು ಅಥವಾ ಅವರಿಗೆ ಎಷ್ಟೋ ಕಾರಣಾಂತರಗಳಿಂದ ಅವರಿಗೆ ಪುರುಷರ ಇದು ಸಿಗದೇ ಇರಬಹುದು, ಅಥವಾ ಪ್ರೀತಿನೋ ಆ ದಾಂಪತ್ಯ ಜೀವನದಲ್ಲಿ ಸಿಗ್ಬೇಕಾಗುವಂತಹ ಅನ್ಯೂನ್ಯತೆನೋ ಇನ್ನೇನೋ ಅದೆಲ್ಲ ಸಿಗದೇ ಇದ್ರು ಸಹ, but she doesn't have to be a hesitant.
ಹೌದು.
ನಾನೇನೋ ತಪ್ಪು ಮಾಡಿದ್ದೀನಿ, ನನ್ನ ಸಮಾಜದ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅನ್ನೋಂಥ ಸನ್ನಿವೇಶ ಇಲ್ಲ ಅನ್ನೋದು ನಾನು ಹೇಳ್ತೀನಿ.
ಕೇವಲ ಜೈವಿಕವಾಗಿ ನೋಡೋದಾದ್ರೆ ಗಂಡು ಹೆಣ್ಣು ಅನ್ನೋದೇ ಎರಡು ವೈರುಧ್ಯ ಪ್ರಭೇದಗಳು. ಪ್ರಕೃತಿಯ ವಿಚಿತ್ರ ಅಂದ್ರೆ ಅದೇ ಪರಸ್ಪರ ಆಕರ್ಷಣೆಯ ಮೂಲ ಕೂಡ ಹೌದು. ಮನುಷ್ಯನಷ್ಟೇ ಅಲ್ಲ, ಭೂಮಿ ಮೇಲಿನ ಎಲ್ಲ ಜೀವಿಗಳಿಗೆ ಸಂತಾನೋತ್ಪತ್ತಿ ಅನ್ನೋದು ಪ್ರಾಕೃತಿಕ ಕರ್ತವ್ಯ. ನಮ್ಮ ವ್ಯವಸ್ಥೆಯಲ್ಲಿ ಅದಕ್ಕೆ ಮದುವೆ, ಸಂಬಂಧ, ಅನುಬಂಧ, ನೈತಿಕತೆ, ಪಾವಿತ್ರ್ಯತೆ ಅಂತೆಲ್ಲ ಒಂದಿಷ್ಟು ಕಟ್ಟುಪಾಡುಗಳನ್ನು ಹಾಕಿ ಗಂಡು ಹೆಣ್ಣಿನ ಸಂಬಂಧವನ್ನ ಗಟ್ಟಿಗೊಳಿಸುವ ವ್ಯವಸ್ಥೆ ನಿರ್ಮಾಣವಾಗಿದೆ. ಕೆಲವರು ಇದನ್ನ ಮುರಿಯೋದೇ ಆಧುನಿಕತೆ ಅಂದ್ಕೊಂಡೋರು ಇರ್ತಾರೆ. ಸರಿಯಾದ ಗಂಡು ಸಿಕ್ಕಿಲ್ಲ, ಹಾಗಾಗಿ ಮದುವೆ ಆಗ್ಲಿಲ್ಲ ಅನ್ನೋದನ್ನೇ ಕಾರಣ ಮಾಡ್ಕೊಂಡ್ರೆ 100ಕ್ಕೆ 90 ಜನ ಮದುವೆಯಾಗೋದಕ್ಕೆ ಆಗೋದಿಲ್ಲ. ಹೊಂದಾಣಿಕೆ ಇಲ್ಲದೆ ಯಾವ ಸಂಬಂಧನೂ ಇಲ್ಲ.
ನಿಮ್ಗೆ ಅಷ್ಟು ಸುಲಭದಲ್ಲಿ ಪಾರ್ಟ್ನರ್ಸು ಸಿಗಲ್ಲ. ಯಾಕಂದ್ರೆ by then most of the men eligible bachelors are married. ಇನ್ನು ನಮಗೆ ಉಳಿದಿರೋ ಅಂಥ ಜಾಸ್ತಿ ಚಾಯ್ಸ್ ಇರಲ್ಲ, ಆಪ್ಷನ್ಸ್ ಇರಲ್ಲ.
ಭಾವನಾ ಅವರು ಸಮರ್ಥನೆ ಮಾಡಿಕೊಂಡ ಹಾಗೆ ಸರಿಯಾದ ಪಾರ್ಟ್ನರ್ ಸಿಕ್ಕಿಲ್ಲ ಅಂತ ಮದುವೆ ಆಗೋದಿಲ್ಲ ಅಂದ್ರೆ ಯಾರೂ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಯಾರಿಗೂ 100ಕ್ಕೆ 100ರಷ್ಟು ಸರಿಯಾದ ಪಾರ್ಟ್ನರ್ ಹುಟ್ಟಿರೋದೇ ಇಲ್ಲ. ಎಲ್ಲ ಚೆನ್ನಾಗಿದೆ ಅಂತ ಮದುವೆಯಾದ ಮೇಲೂ ಬರ್ತಾ ಬರ್ತಾ ಗಂಡು ಹೆಣ್ಣಿನ ನಡುವೆ ನೂರಾರು ಭಿನ್ನಾಭಿಪ್ರಾಯಗಳು ಬರುತ್ತವೆ.
ಇಬ್ಬರೂ ಜೊತೆಗಿರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ರೂ ಹೊಂದಾಣಿಕೆ ಮಾಡಿಕೊಂಡು ಜೊತೆಗಿರೋರೇ ಬಹುಪಾಲು ಜನ. ಮಕ್ಕಳಿಗಾಗಿಯೋ ಕುಟುಂಬಕ್ಕಾಗಿಯೋ ಸಾಮಾಜಿಕ ವ್ಯವಸ್ಥೆಯ ಕಾರಣಕ್ಕಾಗೋ ಅವರು ಹೊಂದಾಣಿಕೆ ಮಾಡಿಕೊಂಡು ಜೊತೆಗಿರ್ತಾರೆ. ಕೆಲವರು ಸಣ್ಣ ಕಾರಣಕ್ಕೂ ವಿಚ್ಛೇದನ ಪಡ್ಕೊಂಡು ದೂರ ಆಗೋದು ಇದೆ. ಸಮಾಜದಲ್ಲಿ ಸಹಜವಾಗಿಯೇ ಎಲ್ಲವೂ ನಡೆದು ಹೋಗುತ್ತೆ. ಗಂಡನಿಲ್ಲದೆ ಹೆಂಡತಿ ಬದುಕ್ತಾಳೆ, ಹೆಂಡತಿ ಇಲ್ಲದೆ ಗಂಡನಿರ್ತಾನೆ, ತಂದೆ ತಾಯಿ ಇಲ್ಲದೆ ಮಕ್ಕಳು ಬೆಳೀತಾರೆ. ಗಂಡನನ್ನ ಕಳ್ಕೊಂಡು ಒಂಟಿ ಹೆಣ್ಣು ತಾನು ಹೆತ್ತ ಮಕ್ಕಳನ್ನ ಸಾಕ್ತಾಳೆ. ಹಾಗಂತ ಮದ್ವೆ ಅಥವಾ ಗಂಡ ಬೇಕಾಗಿಲ್ಲ ಅನ್ನೋದು ಅನಿವಾರ್ಯತೆಗೆ ಹೊರತು ಅನುಕರಣೀಯ ಅಲ್ಲ. ಈಗ ಭಾವನಾ ಎಲ್ಲ ಹೆಣ್ಣು ಮಕ್ಕಳು ಇದನ್ನ ಅನುಕರಿಸಬಹುದು ಅನ್ನೋ ಭಾವನೆಯನ್ನ ಪರೋಕ್ಷವಾಗಿ ಸಮಾಜಕ್ಕೆ ಬಿತ್ತುತ್ತಿರುವುದಷ್ಟೇ ಕೆಟ್ಟ ಬೆಳವಣಿಗೆ.
ಒಂದು ವ್ಯಕ್ತಿತ್ವ ಅಥವಾ ವ್ಯಕ್ತಿ ಸ್ವರೂಪ ಅದು ಏನು ಮಾರ್ಪಾಡಾಗ್ತಾ ಇರುತ್ತೆ, ಅದ್ರಲ್ಲಿ ಒಂದು ಹುಳುಕಾಗಿ ನಿಲ್ಬಾರ್ದು ಅನ್ನೋದಷ್ಟೇ ನನಗೆ ನನ್ನ ಕನ್ಸರ್ನ್ ಇದೆ ತಾಯಿಯಾಗಿ, for sure. Yes, but I'm not going to keep away from the reality.
ಆಕೆ ಗರ್ಭಿಣಿಯಾಗಿದ್ದಾಗ್ಲಿ ಗಂಡನಿಲ್ಲದೆ ತಾಯಿ ಆಗ್ತಿರೋದಾಗ್ಲಿ ಯಾರಿಗೂ ತೊಂದರೆ ಇಲ್ಲ. ಮದುವೆ ಅನ್ನೋದು ಆ ದಿನಕ್ಕಷ್ಟೇ ಚಂದ ಅನ್ನೋ ಮಾತಿನ ಹಾಗೆ ಬಹುತೇಕರು ಪೂರ್ಣ ಮನಸ್ಸಿನಿಂದ ಒಪ್ಕೊಂಡು ಮದುವೆ ಆಗೋದೇ ಇಲ್ಲ. ಭಾವನಾ ಹೇಳಿರೋ ಹಾಗೆ ಹೀಗೊಂದು ಸುಲಭದ ದಾರಿ ಇದೆ, ಅದಕ್ಕೂ ಒಂದು ಗೌರವದ ಸ್ಥಾನ ಇದೆ, ಕಾನೂನಿನಲ್ಲಿಯೂ ಅವಕಾಶ ಇದೆ ಅನ್ನೋದಾದ್ರೆ ಮದುವೆ ಬಗ್ಗೆ ಗೊಂದಲದಲ್ಲಿರೋ ಅನೇಕ ಹೆಣ್ಣು ಮಕ್ಕಳು ಇದೇ ದಾರಿ ತುಳಿಯುವಂತಹ ಸಾಧ್ಯತೆ ಇದೆ. ನಾಳಿನ ಸಮಸ್ಯೆಗಳ ಬಗ್ಗೆ ಅವ್ರು ಯಾರಿಗೂ ಭಾವನಾ ಅವರಂತೆ ಯೋಚನೆ ಮಾಡೋ ಶಕ್ತಿಯೂ ಇರೋದಿಲ್ಲ. ಈಗಾಗಲೇ ನಮ್ಮ ಕೌಟುಂಬಿಕ ಪದ್ಧತಿ ಹಾಳಾಗಿ ಈಗೀಗ ಮಕ್ಕಳಿಗೆ ಅಪ್ಪ ಅಮ್ಮನ ಹೊರತಾಗಿ ಉಳಿದ ಸಂಬಂಧಗಳ ಪರಿಚಯವೇ ಇಲ್ಲದ ಹಾಗಾಗಿದೆ. ಇನ್ನು ಈ ರೀತಿಯಾಗಿ ಮಕ್ಕಳಿಗೆ ಜನ್ಮ ಕೊಟ್ರೆ ಅಪ್ಪನ ಸಂಬಂಧವೂ ಇಲ್ಲದ ಒಂದು ದೊಡ್ಡ ಸಮುದಾಯ ಸಮಾಜದಲ್ಲಿ ಸೃಷ್ಟಿಯಾದ್ರೆ ಏನಾಗಬಹುದು ಊಹಿಸಿ. ಈಗ ಭಾವನಾ ಅವರು ಈ ತೀರ್ಮಾನ ತಗೊಂಡು ಗೆದ್ದು ಬಿಡಬಹುದು. ಅವರು ಆ ಮಟ್ಟಕ್ಕೆ ಸಾಮರ್ಥ್ಯ ಹಾಗೂ ಪ್ರಬುದ್ಧತೆಯನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಇವರ ಮಕ್ಕಳಿಗೂ ನಾಳೆ ಇವರಷ್ಟೇ ಸಮಾಜದ ವ್ಯವಸ್ಥೆಯನ್ನ ಎದುರಿಸುವ ಸಾಧ್ಯತೆ ಇರುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರವನ್ನ ಹೇಳೋದಕ್ಕಾಗೋದಿಲ್ಲ. ಕಾಲ ಎಷ್ಟೇ ಬದಲಾದ್ರೂ ಕೆಲವು ಸಾಮಾಜಿಕ ಮನಸ್ಥಿತಿಗಳು ಹಾಗೆಯೇ ಇರುತ್ತೆ. ಅವರು ಹೇಳೋ ಹಾಗೆ ಸೂಕ್ತ ಸಂಗಾತಿ ಸಿಗಲಿಲ್ಲ, ಹೊಂದಾಣಿಕೆ ಬದುಕು ಇಷ್ಟ ಇರಲಿಲ್ಲ ಅನ್ನೋದು ವೈಯಕ್ತಿಕವಾಗಿ ಒಪ್ಪಬಹುದೇ ಹೊರತು ಸಾಮಾಜಿಕ ದೃಷ್ಟಿಕೋನದಿಂದ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಈ IVF ಅಥವಾ ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೊಳ್ತಾ ಇರೋದು ಪ್ರಚಾರಕ್ಕಾಗಿ ಅಲ್ಲ ಅಂತ ಭಾವನಾ ಹೇಳ್ಕೊಂಡ್ರೂ ಕೂಡ ಈಗ ನಡೀತಾ ಇರೋದು ಮಾತ್ರ ಅಬ್ಬರದ ಪ್ರಚಾರ. ಚಾನೆಲ್ಗಳಿಂದ ಹಿಡ್ಕೊಂಡು ಸಿಕ್ಕ ಸಿಕ್ಕ ಯೂಟ್ಯೂಬ್ ಚಾನೆಲ್ಗಳಿಗೆಲ್ಲ ಸಂದರ್ಶನ ಕೊಟ್ಟು ತನ್ನದು ಮಹಾ ಸಾಧನೆ ಅಂತ ಪರೋಕ್ಷವಾಗಿ ಪ್ರಚಾರ ಪಡ್ಕೊಳ್ತಾ ಇರೋದು ಆ ಮೂಲಕ ಸಮಾಜಕ್ಕೆ ಬೇರೆಯದ್ದೇ ಆಗಿರುವಂತಹ ಒಂದು ಸಂದೇಶವನ್ನ ನೀಡ್ತಾ ಇರೋದಂತೂ ಸುಳ್ಳಲ್ಲ.
ಒಂದ್ ವೇಳೆ ಇದರ ಮೂಲಕ ಭಾವನಾಗೆ ಪ್ರಚಾರ ಪಡ್ಕೊಳ್ಳೋ ಉದ್ದೇಶ ಇಲ್ಲದೆ ಹೋಗಿದ್ರೆ ಎಲ್ಲ ಚಾನೆಲ್ಗಳಿಗೂ ಸಂದರ್ಶನ ಕೊಡದೆ ಇದು ನನ್ನ ವೈಯಕ್ತಿಕ ವಿಚಾರ ಅಂತ ಹೇಳಿ ನಯವಾಗಿ ತಿರಸ್ಕರಿಸಬಹುದಾಗಿತ್ತು. ಕೆಲವು ಸಮಯದ ಹಿಂದೆ ನಟಿ ಸುಮನ್ ನಗರ್ಕರ್ ಕೂಡ ಒಂದು ಹೇಳಿಕೆ ಕೊಟ್ಟಿದ್ರು. ನಾನು ಮದುವೆಯಾಗಿದ್ದೀನಿ, ಆದ್ರೆ ನಾವು ಮಕ್ಕಳಿಗೆ ಜನ್ಮ ಕೊಡೋದಿಲ್ಲ, ಕೊನೆಗಾಲದಲ್ಲಿ ನಮ್ಮನ್ನ ಸಾಕ್ತಾರೆ ಅನ್ನೋ ಕಾರಣಕ್ಕೆ ಮಕ್ಕಳನ್ನ ಹೆರೋದ್ರಲ್ಲಿ ನಂಗೆ ನಂಬಿಕೆ ಇಲ್ಲ ಅಂತ ಅವ್ರು ಹೇಳಿದ್ರು. ಕುಟುಂಬ ಹಾಗೂ ಸಂತಾನದ ಬಗ್ಗೆ ಇದು ಅವರಿಗೆ ಇರುವಂತಹ ಕಲ್ಪನೆ. ಇದು ಕೂಡ ಅನುಕರಣೀಯವೂ ಅಲ್ಲ, ಸಾರ್ವತ್ರಿಕವೂ ಅಲ್ಲ. ಇದೇ ರೀತಿ ಸಿಹಿಗಹಿ ಚಂದ್ರು ಅವರ ಮಗಳು ಹಿತಾ ಚಂದ್ರಶೇಖರ್ ಕೂಡ ಮದುವೆಯಾದ ನಂತರ ನಾವು ಮಕ್ಕಳನ್ನ ಮಾಡ್ಕೊಳ್ಳೋದಿಲ್ಲ, ಅದರ ಬದಲಾಗಿ ನಾಯಿ ಮರಿಯನ್ನ ಸಾಕ್ತೀವಿ ಅಂತ ಹೇಳಿದ್ರು. ಇದು ಇನ್ನೊಂದು ರೀತಿಯ ಯೋಚನೆ. ಬಹುತೇಕ ಇವೆಲ್ಲವೂ ಜೀವನದಲ್ಲಿ ಮುಂದೊಂದು ದಿನ ಪಶ್ಚಾತ್ತಾಪ ಪಡುವಂತಹ ಯೋಚನೆಗಳೇ. ಇಲ್ಲಿ ಭಾವನಾಗೆ ಮದುವೆ ಬೇಡ, ಗಂಡ ಬೇಡ, ಆದ್ರೆ ಮಗು ಬೇಕು. ಆ ಕಡೆ ಸುಮನ್ ನಗರ್ಕರ್ ಹಾಗೂ ಹಿತಾ ಚಂದ್ರಶೇಖರ್ ಥರದವರಿಗೆ ಮದುವೆ ಬೇಕು, ಗಂಡ ಬೇಕು, ಆದ್ರೆ ಮಗು ಬೇಡ. ಎರಡೂ ಯೋಚನೆಗಳು ಅವರವರ ವೈಯಕ್ತಿಕ ವಿಷಯಗಳೇ. ಬೇರೆ ಯಾರಿಗೂ ಇದನ್ನ ವಿರೋಧಿಸುವ ಅಥವಾ ತಪ್ಪು ಅಂತ ಹೇಳುವಂತಹ ಅಧಿಕಾರ ಇಲ್ಲ. ಆದ್ರೆ ಇದನ್ನ ಅನುಕರಣೀಯ ಅನ್ನೋ ಹಾಗೆ ಬಿಂಬಿಸೋದಕ್ಕೆ ಹೊರಟ್ರೆ ಆಗ ಅದು ಸಾಮಾಜಿಕ ವ್ಯವಸ್ಥೆಗೆ ಧಕ್ಕೆ ತಂದಂತಾಗತ್ತೆ. ಹಾಗಂತ ಮದುವೆಯಾಗದೆ ಮಕ್ಕಳನ್ನ ಹೆರೋದು ಇದೇ ಮೊದಲೇನಲ್ಲ. ಪುರಾಣ ಇತಿಹಾಸಗಳಿಂದ ಹಿಡ್ಕೊಂಡು ಇವತ್ತಿನ ತನಕ ಇದು ನಡ್ಕೊಂಡೇ ಬಂದಿದೆ. ಅವರವರ ಅನುಕೂಲಕ್ಕೆ ಏನ್ ಬೇಕಾದ್ರೂ ಮಾಡ್ಕೊಳ್ಳುವ ಹಕ್ಕು ಹಾಗೂ ಸ್ವಾತಂತ್ರ್ಯ ಇದೆ. ಆದ್ರೆ ಇದು ಆದರ್ಶ ಅಥವಾ ಅನುಕರಣೀಯ ಅನ್ನೋ ಹಾಗೆ ಬಿಂಬಿಸೋದು ಮಾತ್ರ ತಪ್ಪು. ಭಾವನಾ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಈ ವಿಷಯ ಮಾತ್ರ.